ನಮ್ಮ ನಂಬಿಕೆಗಳೇ ನಮ್ಮ ಜೀವನದಲ್ಲಿ ನಮಗೆ ಏನು ಸಿಗುತ್ತದೆ ಅನ್ನುವಲ್ಲಿ ಬಹಳ ಮುಖ್ಯ ಪಾತ್ರ ವಹಿಸುತ್ತದೆ. ಒಂದು ಜಾಗೆಯಲ್ಲಿ ಅಥವಾ ಒಂದು ಗೇಟ್ಗೆ ಸುಮಾರು ಕೀಲಿ ಹಾಕಿರುವುದನ್ನು ನೀವು ನೋಡಿರಬೇಕು. ಅದು ಒಂದು ವಿಶ್ ಮ್ಯಾನಿಫೆಸ್ಟ್ ಮಾಡಿದ ಹಾಗೆ. ಇತ್ತೀಚೆಗೆ ಸಂಬಂಧಿಕರ ಮನೆಗೆ ಹೋಗಿ ಮರಳುವಾಗ ಡೆಬಿಟ್ ಕಾರ್ಡ್ ಇದ್ದ ಪೌಚ್ ಕಾಣಿಸಲಿಲ್ಲ. ಸುಮಾರು 6 ಗಂಟೆಗಳ ನಂತರ ಕ್ಯಾಬ್ ಡ್ರೈವರ್ನಿಂದ ಫೋನ್ ಬಂತು. ಎಲ್ಲಿ ಮ್ಯಾಜಿಕ್ ಇರುತ್ತೋ ಅಲ್ಲಿ ಲಾಜಿಕ್ ಇರಲ್ಲ. ಈ ಥ್ರೆಡ್, ಈ ದಾರಕ್ಕೆ ಮಲ್ಟಿಪಲ್ ವಿಶ್ಗಳಿಂದ ಕನ್ಫ್ಯೂಸ್ ಮಾಡಬೇಡಿ. ನಿಮಗೆ ಯಾರಾದ್ರೂ ಏನಾದ್ರೂ ಕೊಟ್ಟಾಗ, ಗಿಫ್ಟ್ ಕೊಟ್ಟಾಗ thanks ಹೇಳ್ತಿರಲ್ಲ, ಅದನ್ನೇ ಮಾಡಿ. ನಾವು ನೋಡುವ ರೇನ್ಬೋ ಕಾಮನ್ ಬಿಲ್ನಲ್ಲಿ 7 ಬಣ್ಣಗಳಿವೆ. 7 Habits of Highly Successful People ಈ ಪುಸ್ತಕದಲ್ಲಿ 7 ಹ್ಯಾಬಿಟ್ಗಳ ಬಗ್ಗೆ ಹೇಳ್ತಾರೆ. ನಮ್ಮ ಸಂಗೀತದಲ್ಲಿ 7 ಸ್ವರಗಳಿವೆ. ಎಲ್ಲಿವರೆಗೆ ಈ ದಾರ ಇಟ್ಕೊಳ್ಳುವುದು? ಮ್ಯಾನಿಫೆಸ್ಟ್ ಆದ ನಂತರ ಈ ದಾರ ಏನು ಮಾಡುವುದು? ನಾನು ಚಿಕ್ಕವನಿದ್ದಾಗ ನಮ್ಮ ತಾಯಿ ತಮ್ಮ ಸೀರೆ ತುದಿಗೆ ಗಂಟು ಹಾಕಿದ್ದನ್ನು ನೋಡಿದ್ದೇನೆ. ಇನ್ನು ಕೆಲವರು ಕಳೆದು ಹೋದ ವಸ್ತು ಸಿಗುವವರೆಗೆ ಗಂಟು ಹಾಕಿಟ್ಟಿರ್ತಾರೆ. ಇದನ್ನೆಲ್ಲ ಮೂಢನಂಬಿಕೆ ಅಂತ ತಮಾಷೆ ಮಾಡಿದ್ದು ನೆನಪಿದೆ. The more you fear something, the more likely it's to happen.
ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ 3 ಜನ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಅವರಿಗೆ ಈ ಹೀಲಿಂಗ್ ಅವಶ್ಯಕತೆ ಇರಬಹುದು ಮತ್ತು ನಾನು 1 ಲಕ್ಷ ಜನತೆಗೆ ಸಹಾಯ ಮಾಡುವ ನನ್ನ ಗುರಿ ತಲುಪಲು ಸಹಾಯ ಆಗುತ್ತೆ. Thank you.
Belief, ನಂಬಿಕೆ ಅಂದರೆ ಏನು? ನಮ್ಮ ಆಲೋಚನೆಗಳ ಸತ್ಯತೆ, ಸಿಂಧುತ್ವದ ಪ್ರಶ್ನೆ ಮಾಡುವುದನ್ನು ನಿಲ್ಲಿಸಿದಾಗ ಅದು ನಂಬಿಕೆ ಎನಿಸಿಕೊಳ್ಳುತ್ತದೆ. ಉದಾಹರಣೆಗೆ, ಗಿಡಗಳು ಹಸಿರು ಬಣ್ಣದ್ದು ಅಂತ ಹೇಳಿದಾಗ ಪ್ರಶ್ನೆ ಮಾಡಲ್ಲ, ಅದು ಒಂದು ನಂಬಿಕೆ. ನಮ್ಮ ನಂಬಿಕೆಗಳೇ ನಮ್ಮ ಜೀವನದಲ್ಲಿ ನಮಗೆ ಏನು ಸಿಗುತ್ತದೆ ಅನ್ನುವಲ್ಲಿ ಬಹಳ ಮುಖ್ಯ ಪಾತ್ರ ವಹಿಸುತ್ತದೆ. ಅದೇ ರೀತಿಯ ಒಂದು ನಂಬಿಕೆಯ ರೂಪವೇ ಇವತ್ತಿನ not technique. ಕೆಲವು ಸಿನಿಮಾಗಳಲ್ಲಿ ನೀವು ನೋಡಿರಬಹುದು, ಒಂದು ಜಾಗೆಯಲ್ಲಿ ಅಥವಾ ಒಂದು ಗೇಟ್ಗೆ ಸುಮಾರು ಕೀಲಿ ಹಾಕಿರುವುದನ್ನು ನೀವು ನೋಡಿರಬೇಕು. ಅದು ಸಹ ಒಂದು ಹೊಸ ವಿಶ್ ಮ್ಯಾನಿಫೆಸ್ಟ್ ಮಾಡಿದ ಹಾಗೆ. ವಟ ಸಾವಿತ್ರಿ ಪೂಜೆ ಮಾಡುವಾಗ ಗೃಹಿಣಿಯರು ಮರದ ಕಾಂಡಕ್ಕೆ ದಾರ ಸುತ್ತುವುದನ್ನು ನೀವು ನೋಡಿರಬಹುದು. ನಾನು ಚಿಕ್ಕವನಿದ್ದಾಗ ನಮ್ಮ ತಾಯಿ ಸೀರೆಯ ತುದಿಗೆ ಒಂದು ಗಂಟು ಹಾಕಿದ್ದನ್ನು ನೋಡಿದ್ದೇನೆ. ಇನ್ನು ಕೆಲವರು ಕಳೆದು ಹೋದ ವಸ್ತು ಸಿಗುವವರೆಗೆ ಸೀರೆಯ ಸೆರಗಿಗೆ ಗಂಟು ಹಾಕಿದ್ದೂ ಇದೆ. ಆಗ ನಾನು ಇದು ಒಂದು ಮೂಢನಂಬಿಕೆ ಅಂತ ತಮಾಷೆ ಮಾಡಿದ್ದು ನೆನಪಿದೆ. ಆದರೆ ಈಗ ನೋಡಿ, ಒಂದು ನಂಬಿಕೆಯನ್ನು ಗಟ್ಟಿ ಮಾಡಲು ಅದನ್ನೇ ಉಪಯೋಗ ಮಾಡ್ತಿದ್ದೇವೆ. ಇತ್ತೀಚೆಗೆ ನಮ್ಮ ಒಬ್ಬ ಸಂಬಂಧಿಕರ ಮನೆಗೆ ಹೋಗಿ ಮರಳಿ ಬಂದಾಗ ನನ್ನ ಡೆಬಿಟ್ ಕಾರ್ಡ್ ಇದ್ದ ಪೌಚ್ ಕಾಣಿಸಲಿಲ್ಲ. ನಮ್ಮ ಸಂಬಂಧಿಕರಿಗೆ ಫೋನ್ ಮಾಡಿ ವಿಚಾರಿಸಿದಾಗ ಅಲ್ಲಿಯೂ ಇರಲಿಲ್ಲ. ಸುಮಾರು 6 ಗಂಟೆಗಳ ನಂತರ ನಾವು ಬಂದ ಕ್ಯಾಬ್ ಡ್ರೈವರ್ ನಮಗೆ ಫೋನ್ ಮಾಡಿದ. ಆ ಡೆಬಿಟ್ ಕಾರ್ಡ್ ಇದ್ದ ಪೌಚ್ ಆ ಕಾರ್ನಲ್ಲಿ ನಾವು ಬಿಟ್ಟು ಬಂದಿದ್ದೇವೆ, ಅದನ್ನು ಕಲೆಕ್ಟ್ ಮಾಡಿ ಅಂತ ಫೋನ್ ಮಾಡಿದ. ರಾತ್ರಿ ನಮ್ಮ ಅತ್ತಿಗೆ ಫೋನ್ ಮಾಡಿ ವಿಚಾರಿಸಿದ್ರು ಪೌಚ್ ಬಗ್ಗೆ. ಅವರು ತಮ್ಮ ಸೀರೆ ತುದಿಗೆ ಒಂದು ಗಂಟು ಹಾಕಿದ್ದು ಹೇಳಿದರು. ನನಗೆ ನಿಜವಾಗ್ಲೂ ಆಶ್ಚರ್ಯ ಮತ್ತು ಖುಷಿ ಎರಡೂ ಆಯಿತು. ತಕ್ಷಣ thank you universe ಅಂತ ಹೇಳಿದೆ.
ನಮ್ಮ ನಂಬಿಕೆಗಳನ್ನು ಗಟ್ಟಿ ಮಾಡಲು ಇದೊಂದು ಅದ್ಭುತ ಟೆಕ್ನಿಕ್ ಅಂತ ನನಗೆ ಅನಿಸಿದ್ದೂ ಆಯಿತು. ಮ್ಯಾನಿಫೆಸ್ಟ್ ಮಾಡುವಾಗ ನಾವು ಸುಮಾರು ಟೆಕ್ನಿಕ್ಗಳನ್ನು ನೋಡ್ತೀವಿ. ಇದೊಂದೇ ಟೆಕ್ನಿಕ್ನಿಂದ ಎಲ್ಲ ಆಗತ್ತೆ ಅಂತ ಖಂಡಿತ ತಿಳಿಬೇಡಿ. ಇದು 369 ಟೆಕ್ನಿಕ್ ಜೊತೆ ಇದನ್ನು ಕೂಡಿಸಿದರೆ ತುಂಬಾ ಒಳ್ಳೆ ರಿಸಲ್ಟ್ ಬರಬಹುದು. ನಮ್ಮ ಫ್ರೀಕ್ವೆನ್ಸಿ ಸರಿ ದಾರಿಯಲ್ಲಿ ಇದ್ದಾಗ ನಮ್ಮ ವೈಬ್ರೇಷನ್ ಫೈನ್ ಟ್ಯೂನ್ ಮಾಡಲು ಒಂದು ಎರಡು ಟೆಕ್ನಿಕ್ ಸಾಕು. ಈ ಟೆಕ್ನಿಕ್ ತುಂಬಾ ಈಸಿ, ತುಂಬಾ ಸುಲಭ. ಸ್ಟೆಪ್ 1, ಈ ಟೆಕ್ನಿಕ್ ಮಾಡಲು ಬೇಕಾಗಿದ್ದು ಕೇವಲ ಒಂದು ಥ್ರೆಡ್, ಒಂದು ದಾರ. ಈ ದಾರ ಇಷ್ಟೇ ಉದ್ದ ಇಷ್ಟೇ ಅಗಲ ಇರಬೇಕಂತ ಯಾವ ನಿಯಮ ಇಲ್ಲ. 7 ಗಂಟುಗಳನ್ನು ಹಾಕುವಷ್ಟು ಉದ್ದ ಇದ್ದರೆ ಸಾಕು. ಹಳದಿ, ಕೇಸರಿ, ಕೆಂಪು, ಹಸಿರು ಯಾವ ಬಣ್ಣ ಆದರೂ ಆಗಿತ್ತು. ಸಾಕಷ್ಟು ಜನರು ಕೈಗೆ ಕಟ್ಟಿಕೊಂಡಿರುವುದನ್ನು ನೀವು ನೋಡಿರಬಹುದು. ಈ ದಾರ ಯಾವುದೇ ದೇವಸ್ಥಾನದ ಹತ್ತಿರದ ಅಂಗಡಿಯಲ್ಲಿ ಸಿಗುತ್ತೆ. ಇದರ ಬೆಲೆ ಸುಮಾರು 10 ರೂಪಾಯಿ ಇರಬಹುದು. ಇದನ್ನು ಶುರು ಮಾಡುವ ಮೊದಲು ಯಾವುದೇ ಒಂದು ಕನಸು, ಗುರಿ, ವಿಶ್ ಬಗ್ಗೆ ಸಂಪೂರ್ಣ ಕ್ಲಾರಿಟಿ, ಸ್ಪಷ್ಟತೆ ಇರಲಿ. ಅದು ನಿಮ್ಮ ಉದ್ಯೋಗದ ಅಥವಾ ಬಿಸಿನೆಸ್ ಬಗ್ಗೆ ಇರಬಹುದು, ಸಂಬಂಧಗಳ ಬಗ್ಗೆ ಅಂದರೆ ಲವ್ ಲೈಫ್, ಗಂಡ ಹೆಂಡತಿ ಸಂಬಂಧ, ಹಣದ ಬಗ್ಗೆ ಅಥವಾ ಎಜುಕೇಶನ್ ಬಗ್ಗೆ. ನೀವು ಇತ್ತೀಚೆಗೆ 369 ಟೆಕ್ನಿಕ್ ಮಾಡುವಾಗ ಯಾವ ಗೋಲನ್ನು ಇಟ್ಕೊಂಡಿರ್ತೀರೋ ಅದನ್ನೇ ಯೂಸ್ ಮಾಡಬಹುದು. ಸ್ಟೆಪ್ 2, ನಿಮ್ಮ ಕಣ್ಣನ್ನು ಮುಚ್ಚಿ ನಿಮ್ಮ ಕನಸು ನನಸಾದಂತೆ ವಿಜುವಲೈಸ್ ಮಾಡಿ. ಒಂದು ಗಂಟನ್ನು ಹಾಕಿ. ಇದನ್ನು ಮಾಡುವಾಗ ನಿಮ್ಮ ಮುಖದಲ್ಲಿ ಸ್ಮೈಲ್ ಇರಲಿ. ನಿಮ್ಮ ತರ್ಕ, ವಾದ, ಲಾಜಿಕ್ ಎಲ್ಲವನ್ನು ಸೈಡ್ಗೆ ಇಡಿ. ಇದು ಒಂದು ಮ್ಯಾಜಿಕ್ ಅಂತ ತಿಳ್ಕೊಳ್ಳಿ. ಎಲ್ಲಿ ಮ್ಯಾಜಿಕ್ ಇರುತ್ತೋ ಅಲ್ಲಿ ಲಾಜಿಕ್ ಇರಲ್ಲ. ಇದೇ ತರಹ ಎರಡನೇದ್ದು ಹಾಗೆ 7 ಗಂಟು ಹಾಕಿ. ಪ್ರತಿ ಗಂಟು ಹಾಕುವಾಗ ಒಂದು ಸಲ ಕಣ್ಣು ಮುಚ್ಚಿ ನಿಮ್ಮ ಕನಸು ನನಸಾಗಿದ್ದನ್ನು ನೆನಪಿಸಿ. ಈ ದಾರಕ್ಕೆ ಅಂದರೆ ಈ ಥ್ರೆಡ್ಗೆ ಮಲ್ಟಿಪಲ್ ವಿಶ್ಗಳಿಂದ ಕನ್ಫ್ಯೂಸ್ ಮಾಡಲೇಬೇಡಿ. ಒಂದೇ ವಿಶ್ ಯಾ ಒಂದೇ ಕನಸು ಇರಲಿ. ಇನ್ನು ಮೂರನೇ ಸ್ಟೆಪ್, ಇದನ್ನು ಕೈಗೆ ಕಟ್ಟಿಕೊಳ್ಳಬಹುದು, ಇಲ್ಲವೇ ನಿಮ್ಮ ಕಣ್ಣಿಗೆ ಕಾಣುವ ಜಾಗೆಯಲ್ಲಿ ಇಡಿ. ನಿಮ್ಮ ಕಬೋರ್ಡ್ನಲ್ಲಿ ಹುಕ್ಗೆ ಹಾಕಬಹುದು, ಆದರೆ ಯಾವುದೇ ಬಾಕ್ಸ್ನಲ್ಲಿ ಮುಚ್ಚಿಡಬೇಡಿ. ನಿಮ್ಮ ಲ್ಯಾಪ್ಟಾಪ್ ಹತ್ತಿರನೋ ಅಥವಾ ನಿಮ್ಮ ಕಿಚನ್ನಲ್ಲಿ ಕಾಣುವಂತೆ ಇಡಿ. ಡ್ರೆಸ್ಸಿಂಗ್ ಟೇಬಲ್ ಅಥವಾ ಪರ್ಸ್ನಲ್ಲಿ ಇಡಬಹುದು, ಆದರೆ ಪರ್ಸ್ ದಿನಕ್ಕೆ 3 ಬಾರಿಯಾದರೂ ಓಪನ್ ಮಾಡುವಂತೆ ಇರಬೇಕು. ಯಾಕೆಂದರೆ 369 ಟೆಕ್ನಿಕ್ ಮಾಡುವಾಗ ದಿನಕ್ಕೆ 3 ಬಾರಿ ಆದರೂ ನಿಮ್ಮ ಕಣ್ಣಿಗೆ ಕಾಣುವಂತೆ ಇರಲಿ. ಅದು ಕಣ್ಣಿಗೆ ಬಿದ್ದಾಗಲೆಲ್ಲ ನಿಮ್ಮ ಕನಸು ನನಸಾಗಿದ್ದಕ್ಕೆ thank you ಹೇಳಿ. ಇದು ಹೇಗೆ ಕೆಲಸ ಮಾಡುತ್ತೆ? ಇದೇನು ಯಾವ ಜ್ಯೋತಿಷಿ ಅಥವಾ ಬಾಬಾ ಕೊಟ್ಟಂತ ದಾರ ಅಲ್ಲ. ಇದರ ಹಿಂದೆನೂ ವಿಜ್ಞಾನ ಇದೆ. ಒಂದನೆಯದು, ನಾವು ನೋಡುವ ರೇನ್ಬೋ ಕಾಮನ್ ಬಿಲ್ಲು ಇದರಲ್ಲಿ 7 ಬಣ್ಣ ಇದೆ. ಒಂದು ಜಗತ್ತಿನಲ್ಲಿ ಪ್ರಸಿದ್ಧವಾದ ಪುಸ್ತಕ ಕೇಳಿರಬಹುದು, 7 Habits of Highly Successful People. ಇದರಲ್ಲಿ 7 ಹ್ಯಾಬಿಟ್ಸ್ ಬಗ್ಗೆ ಚರ್ಚೆ ಇದೆ. ಈ 7 ನಂಬರ್ಗೆ ಒಂದು ಮಹತ್ವ ಇದೆ, ಒಂದು ಫ್ರೀಕ್ವೆನ್ಸಿ ಇದೆ. ನಮ್ಮ ಸಂಗೀತದಲ್ಲಿ 7 ಸ್ವರಗಳಿವೆ, ಆದ್ದರಿಂದ 7 ಗಂಟೆಗಳನ್ನು ಹಾಕುವುದು. ಎರಡನೇದ್ದು ರಿಪಿಟೇಷನ್. ಬಾರಿ ಬಾರಿ ನಮ್ಮ ಕಣ್ಣಿಗೆ ಬೀಳುವುದರಿಂದ ನಮ್ಮ ಮೆಸೇಜ್ ನಮ್ಮ ಅಂತರ್ಮನಸ್ಸಿಗೆ ತಲುಪುತ್ತೆ. ಅದರ ರಿಯಾಲಿಟಿ ಭೌತಿಕ ಜಗತ್ತಿನಲ್ಲಿ ಕಾಣಲು ಶುರುವಾಗುವುದು. ಮೂರನೇದ್ದು ವಿಸಿಬಿಲಿಟಿ, ದೃಷ್ಟಿ. ಪ್ರತಿದಿನ ಅದರ ಮೇಲೆ ನಮ್ಮ ದೃಷ್ಟಿ ಬೀಳುವುದರಿಂದ ಮತ್ತು thanks ಹೇಳುವುದರಿಂದ ನಮ್ಮ ಫ್ರೀಕ್ವೆನ್ಸಿ ಪಾಸಿಟಿವ್ ಆಗುವುದು. ನಿಮಗೆ ಯಾರಾದರೂ ಏನಾದರೂ ಕೊಟ್ಟಾಗ, ಗಿಫ್ಟ್ ಕೊಟ್ಟಾಗ thanks ಹೇಳ್ತಿರಲ್ಲ, ಅದೇ ತರಹ ಮೊದಲೇ ಅಡ್ವಾನ್ಸ್ ಆಗಿ thanks ಹೇಳ್ತಾ ಇದ್ದೀರಿ. ಈಗ ನೀವು ಈ ಕನಸು ಯಾವಾಗ, ಹೇಗೆ, ಯಾವ ಥರ ಆಗತ್ತೆ ಅಂತ ಪ್ರಶ್ನೆ ಕೇಳಲ್ಲ. ಇನ್ನು ಈ 3 ಸ್ಟೆಪ್ ಆದ ನಂತರ ಕೆಲವು ಪ್ರಶ್ನೆಗಳು ಬರಬಹುದು. ಎಲ್ಲಿವರೆಗೆ ಈ ದಾರ ಇಟ್ಟುಕೊಳ್ಳುವುದು? ನಿಮ್ಮ ಕನಸು ಮ್ಯಾನಿಫೆಸ್ಟ್ ಆಗುವವರೆಗೆ. ಮ್ಯಾನಿಫೆಸ್ಟ್ ಆದ ನಂತರ ಈ ದಾರ ಏನು ಮಾಡುವುದು? ಅದನ್ನು ಒಂದು ಕಡೆ ಒಂದು ಡ್ರಾವರ್ನಲ್ಲೋ ಒಂದು ಬಾಕ್ಸ್ನಲ್ಲೋ ಹಾಕಿ ಇಡಿ. ಇದು ಇನ್ನೊಂದು ಹೊಸ ಕನಸಿಗೆ ಸ್ಫೂರ್ತಿ ಆಗಬಹುದು. ಈ ಟೆಕ್ನಿಕ್ ಮಾಡಲು ಸುಮಾರು 5 ನಿಮಿಷ ಹಿಡಿಯಬಹುದು. ಅಂದರೆ ಒಂದು ದಾರಕ್ಕೆ 7 ಗಂಟೆಗಳನ್ನು ಹಾಕುವುದು. ಕೆಲವರಿಗೆ ಕೈಗೆ ಕಟ್ಟಿಕೊಳ್ಳುವುದು ಮುಜುಗರ ಅನಿಸಿದರೆ ನೀವು ಕೆಲಸ ಮಾಡುವ ಸ್ಥಳದಲ್ಲಿ ನಿಮಗೆ ಕಣ್ಣಿಗೆ ಕಾಣುವಂತ ಜಾಗೆಯಲ್ಲಿ ಇದನ್ನು ಇಡಿ. ಇದೆಲ್ಲ ಟೆಕ್ನಿಕ್ ನಮ್ಮಲ್ಲಿದ್ದ ಅಪನಂಬಿಕೆಗಳನ್ನು ಕಡಿಮೆ ಮಾಡಿ ದೃಢವಾದ ನಂಬಿಕೆಗಳನ್ನು ಗಟ್ಟಿ ಮಾಡಲು ಇವೆ. ಉದಾಹರಣೆಗೆ, ಒಬ್ಬ ವ್ಯಕ್ತಿಯನ್ನು ಒಂದು ಕಂಬಕ್ಕೆ ಕಟ್ಟಿಹಾಕಿದೆ. ಅವನು ಅದರಿಂದ ಬಿಡಿಸಿಕೊಳ್ಳಲು ಪ್ರಯತ್ನ ಮಾಡ್ತಿದ್ದಾನೆ. ಆ ಕಂಬ ಅವನು ಮುಂದೆ ಹೋಗದಂತೆ ತಡೆಯುತ್ತೆ. ಈ ಕಂಬ ಅಂದರೆ ನಮ್ಮ ಲಿಮಿಟಿಂಗ್ ಬಿಲೀಫ್. ಈ ಲಿಮಿಟಿಂಗ್ ಬಿಲೀಫ್ ನಮ್ಮ ಆಕ್ಷನ್ಗಳನ್ನು ಕಡಿಮೆ ಮಾಡಿ ನಮ್ಮ ಕನಸಿನ ಫ್ರೀಕ್ವೆನ್ಸಿಯೊಂದಿಗೆ ಹೊಂದಾಣಿಕೆ ಮಾಡಲು ಬಿಡಲ್ಲ. ಜಗತ್ಪ್ರಸಿದ್ಧ ಮರ್ಫೀಸ್ ಲಾ ಹೇಳುತ್ತೆ, the more you fear something the more likely it's to happen. ಅಂದರೆ ನಾವು ಯಾವುದರ ಬಗ್ಗೆ ಜಾಸ್ತಿ ಭಯಪಡ್ತೀವೋ ಅದೇ ನಿಜವಾಗುವ ಸಾಧ್ಯತೆಗಳು ಜಾಸ್ತಿ. ಉದಾಹರಣೆಗೆ, ನನಗೆ ಸಿಟ್ಟನ್ನು ಕಂಟ್ರೋಲ್ ಮಾಡಲು ಆಗಲ್ಲ, ಹಣ ಗಳಿಸುವುದು ಅಷ್ಟು ಸುಲಭ ಅಲ್ಲ, ಯಾವಾಗಲೂ ನನ್ನ ಜೀವನದಲ್ಲಿ ರಾಂಗ್ ಪೀಪಲ್ಲೇ ಬರ್ತಾರೆ, ಬಾಲ್ಯದಿಂದಲೂ ನನ್ನ ಆರೋಗ್ಯ ತುಂಬಾ ವೀಕ್. ಇದೇ ತರಹ ಇನ್ನೂ ಏನೇನೋ ಲಿಮಿಟಿಂಗ್ ಬಿಲೀಫ್ ಇರಬಹುದು. 369 ಟೆಕ್ನಿಕ್ ಜೊತೆ ಇದನ್ನು ಬೆರೆಸಿ ಮಾಡಿ ನೀವು ಒಳ್ಳೆ ರಿಸಲ್ಟ್ ಎಕ್ಸ್ಪೆಕ್ಟ್ ಮಾಡಬಹುದು. ದಯವಿಟ್ಟು ಕಾಮೆಂಟ್ಸ್ ಮಾಡಿ. ನಿಮ್ಮ ಕಾಮೆಂಟ್ಸ್ ನೋಡಿ ನನಗೆ ತುಂಬಾ ಖುಷಿ ಆಗ್ತದೆ. ನಿಮ್ಮ ಕನಸುಗಳು ಬೇಗನೆ ಈಡೇರಲಿ ಅಂತ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಭೇಟಿಯಾಗೋಣ. All the best.